ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ನೀಡಲಾಗುತ್ತಿದೆ. ಟಿಆರ್ಪಿಯಲ್ಲಿ ಐದನೇ ಸ್ಥಾನಕ್ಕೆ ಕುಸಿದಿರುವ ಭಾಗ್ಯಲಕ್ಷ್ಮಿಯನ್ನ ಮೇಲೆತ್ತಲು ನಿರ್ದೇಶಕರು ಹೊಸ ಹೊಸ ಪ್ರಯತ್ನ ಮಾಡುತ್ತಿದ್ದಾರೆ. ಇತ್ತೀಚೆಗಷ್ಟೇ ಧಾರಾವಾಹಿಯ ಕಥೆಯಲ್ಲಿ ಕೆಲ ಮಹತ್ವದ ಬದಲಾವಣೆ ಆಗುತ್ತಿದೆ. ಮೊದಲಿಗೆ ಕಿಶನ್ ಪಾತ್ರವನ್ನ ಪರಿಚಯಿಸಲಾಯಿತು. ಬಳಿಕ ಆದೀಶ್ವರ್ ಕಾಮತ್, ಮೀನಾಕ್ಷಿ ಪಾತ್ರ ಕೂಡ ಬಂತು. ಸದ್ಯ ಪೂಜಾ ಹಾಗೂ ಕಿಶನ್ ಮದುವೆ ಎಪಿಸೋಡ್ ಒಂದು ಕಡೆ ಸಾಗುತ್ತಿದ್ರೆ, ಮತ್ತೊಂದೆಡೆ ಆದೀಶ್ವರ್ ಕಾಮತ್ ಹಾಗೂ ಭಾಗ್ಯ ಗಂಡ ತಾಂಡವ್ನ ಭೇಟಿ ರೋಚಕತೆಯನ್ನ ಸೃಷ್ಟಿಸಿದೆ. ಹೌದು, ಒಂದು ಪ್ರಾಜೆಕ್ಟ್ ವಿಚಾರವಾಗಿ ತಾಂಡವ್ ಆದಿ ಜೊತೆಯಾಗಿದ್ದಾರೆ. ತಾಂಡವ್ಗೆ ಆದಿ ಬಹುದೊಡ್ಡ ಆಫರ್ ಕೊಟ್ಟಿದ್ದು, ಇದರಿಂದ ದುಡ್ಡಿನ ಮಳೆ ಸುರಿಯಲಿದೆ. ಆದ್ರೆ ತಾಂಡವ್ ಭಾಗ್ಯಳ ಗಂಡ ಎಂಬ ವಿಚಾರ ಆದೀಶ್ವರ್ಗೆ ಇನ್ನೂ ತಿಳಿದಿಲ್ಲ. ಈ ವಿಚಾರ ಗೊತ್ತಿಲ್ಲದೆ ಇಬ್ಬರು ಕೂಡ ಭಾಗ್ಯಳನ್ನ ಬೈದುಕೊಂಡಿದ್ದಾರೆ. ಈ ಹಿಂದೆ ತಾಂಡವ್ ಕೆಲಸ ಇಲ್ಲದೆ ತನ್ನದೇ ಒಂದು ಬಿಸ್ನೆಸ್ ಪ್ಲಾನ್ ಮಾಡಿ ಪಾರ್ಟ್ನರ್ಗಾಗಿ ಹುಡುಕುತ್ತಾ ಇದ್ದ. ಆದ್ರೆ ಇದು ದೊಡ್ಡ ಪ್ರಾಜೆಕ್ಟ್ ಆದ ಕಾರಣ ಇದಕ್ಕೆ ಇನ್ವೆಸ್ಟ್ ಮಾಡಲು ತುಂಬಾ ಹಣ ಬೇಕು. ಹೀಗಾಗಿ ಯಾರೂ ಮುಂದೆ ಬರಲಿಲ್ಲ. ಅನೇಕ ಕಡೆಗಳಲ್ಲಿ ತನ್ನ ಪ್ಲಾನ್ ಬಗ್ಗೆ ಹೇಳಿಕೊಂಡಿದ್ದರೂ ಯಾರೂ ಈ ಸಾಹಸಕ್ಕೆ ಕೈ ಹಾಕಲಿಲ್ಲ. ಕೊನೆಯದಾಗಿ ಆದಿ ತಾಂಡವ್ನ ಪ್ಲಾನ್ ಕೇಳಿ ಫಿದಾಗಿ, ನಾನು ನಿಮ್ಮಂತಹ ಇಂಟೆಲಿಜೆಂಟ್ ಪ್ಲಾನರ್ ಅನ್ನ ಹುಡುಕುತ್ತಿದ್ದೆ ಎಂದು ಹೇಳಿ ತಾಂಡವ್ನ ಐಡಿಯಾವನ್ನ ತೆಗೆದುಕೊಂಡಿದ್ದಾನೆ. ಬಳಿಕ ನಾಳೆ ಕೆಫೆಯೊಂದರಲ್ಲಿ ಭೇಟಿಯಾಗೋಣ ಎಂದು ಆದಿ ತಾಂಡವ್ಗೆ ಹೇಳಿದ್ದಾನೆ. ಅದರಂತೆ ಇಬ್ಬರು ಕೆಫೆಯೊಂದರಲ್ಲಿ ಪ್ರಾಜೆಕ್ಟ್ ಬಗ್ಗೆ ಮಾತನಾಡಲು ಭೇಟಿಯಾಗಿದ್ದಾರೆ. ಆದ್ರೆ ಇವರಿಬ್ಬರು ಅಲ್ಲಿ ಪ್ರಾಜೆಕ್ಟ್ ಬಗ್ಗೆ ಮಾತನಾಡದೆ ತಮ್ಮ ಪರ್ಸನಲ್ ಲೈಫ್ ವಿಚಾರವನ್ನ ಹಂಚಿಕೊಂಡಿದ್ದಾರೆ. ತಾಂಡವ್ ತಾನು ಕೆಲಸ ಬಿಡಲು ಆ ಒಂದು ಹೆಂಗಸು ಕಾರಣ, ಅವಳಿಂದ ನನ್ನ ಕೆಲಸ ಹೋಯಿತು. ಆ ಕಂಪನಿಗೋಸ್ಕರ ನಾನು ಎಷ್ಟೆಲ್ಲ ಕಷ್ಟಪಟ್ಟಿದ್ದೆ, ತುಂಬಾ ಲಾಭ ತಂದು ಕೊಟ್ಟಿದ್ದೆ. ಆದ್ರೆ ಆಕೆಯಿಂದ ಆ ಕೆಲಸ ಹೋಯಿತು. ನನ್ನ ಅಪ್ಪ ಅಮ್ಮನಿಗೆ ನನಗಿಂತ ಆಕೆಯೇ ಮುಖ್ಯ, ನಾನು ಅವರಿಗೆ ಲೆಕ್ಕಕ್ಕೆ ಇಲ್ಲ ಎಂದು ಆದೀಶ್ವರ್ ಬಳಿ ಹೇಳಿದ್ದಾನೆ. ಆದರೆ ಆದೀಶ್ವರ್ಗೆ ಇಲ್ಲಿ ತಾಂಡವ್ ಮಾತನಾಡುತ್ತಿರುವುದು ಭಾಗ್ಯ ವಿಚಾರ ಎಂಬುದು ತಿಳಿದಿಲ್ಲ. ಮತ್ತೊಂದೆಡೆ ಪೂಜಾ-ಕಿಶನ್ ಮದುವೆ ಇನ್ನೇನು ಕೆಲವೇ ದಿನಗಳಲ್ಲಿ ನಡೆಯುವುದರಲ್ಲಿದೆ. ಸದ್ಯ ಭಾಗ್ಯ ಫ್ಯಾಮಿಲಿ ಕಿಶನ್ ತುಲಾಭಾರವನ್ನ ಯಶಸ್ವಿಯಾಗಿ ಮುಗಿಸಿದೆ. ಇದನ್ನ ಹಾಳು ಮಾಡಬೇಕು ಅಂದುಕೊಂಡಿದ್ದ ಮೀನಾಕ್ಷಿ ಕನ್ನಿಕಾ ಪ್ಲಾನ್ ವಿಫಲವಾಗಿದೆ. ಇಷ್ಟಾದ್ರೂ ಈ ಮದುವೆಯನ್ನ ನಿಲ್ಲಿಸಿಯೇ ತೀರುತ್ತೇನೆ ಎಂದು ಮೀನಾಕ್ಷಿ ಪಣತೊಟ್ಟಿದ್ದಾಳೆ. ಇವರಿಬ್ಬರು ಇನ್ನೇನು ಪ್ಲಾನ್ ಮಾಡುತ್ತಾರೆ, ಭಾಗ್ಯಾಳಿಗೆ ಮುಂದೆ ಇಂತಹ ಸಂಕಷ್ಟ ಕಾದಿದೆ ಎಂಬುದನ್ನ ನೋಡಬೇಕಿದೆ.